ಹೆಸರಿನಲ್ಲಿ ಇರ್ತಕ್ಕಂಥ ಈ ಒಂದು ಸಭಾಂಗಣ ಇದೆ. ಇಲ್ಲಿ ಬಂದಾಗೆಲ್ಲ ಕೂಡ ಯಾವುದೇ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದಾಗ ಕೂಡ ಏನೋ ಒಂದು ಅಪೂರ್ಣವಾಗಿದೆ ಈ ಒಂದು ಕಟ್ಟಡ, ಈ ಕಟ್ಟಡಕ್ಕೆ ಮೆರುಗು ಕಳೆ ಇಲ್ಲ ಅಂತ ಒಂದು ನೋವು, ಒಂದು ಕೊರತೆ ಯಾವಾಗೂ ಕೂಡ ಮನಸ್ಸಲ್ಲಿ ಕೊರಿತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸಮುದಾಯದ ಮುಖಂಡರುಗಳು ಬಂದು ಒಂದು ಮನವಿ ಮಾಡಿದ್ರು. ಈ ಒಂದು ಕಟ್ಟಡಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿರ್ತಕ್ಕಂಥ ಈ ಒಂದು ಭವನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿನ ನಾವು ತಂದು ಸ್ಥಾಪನೆ ಮಾಡಿ ನಿರ್ಮಾಣ ಮಾಡಿದ್ರೆ ಆವಾಗ ಈ ಒಂದು ಕಟ್ಟಡಕ್ಕೆ ಕಳೆ ಬರುತ್ತೆ ಅಂತ ಒಂದು ಮನವಿ ಮಾಡಿದಂತ ಒಂದು ಸಂದರ್ಭದಲ್ಲಿ ಅಂದಿನ ಕಾಲದಲ್ಲಿ ನಮ್ಮಲ್ಲಿದ್ದಂತಹ ಜಿಲ್ಲಾಧಿಕಾರಿಗಳಾದಂತಹ ಸನ್ಮಾನ್ಯ ಶಿವಶಂಕರ್ ಸರ್ ಅವರ ಮನವಿ ಮಾಡಿ ನಗರಸಭೆಯ ಅನುದಾನದಲ್ಲಿ ಸುಮಾರು ಐದು ಲಕ್ಷ ರೂಪಾಯಿಗಳನ್ನ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚ್ಯೂಗೆ ಮೀಸಲಾತಿ ಮಾಡಿ ಅಂತ ಮನವಿ ಮಾಡುವಂತ ಸಂದರ್ಭದಲ್ಲಿ ತುರ್ತಾಗಿ ಅವರು ಆದೇಶ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಐದು ಲಕ್ಷ ರೂಪಾಯಿ ಅನುದಾನನ ಬಿಡುಗಡೆ ಮಾಡ್ತಕ್ಕಂಥದ್ದನ್ನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಾದಂತ ಶಿವಶಂಕರ್ ಸರ್ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗುತ್ತೆ. ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಹೊಸಕೋಟೆ ತಾಲೂಕಲ್ಲಿ ಎಂಟು ಮಕ್ಕಳಿಗೆ ಬೇಕಾದಂತ ಹಾಸ್ಟೆಲ್ಗಳನ್ನ ನಾವು ನಿರ್ಮಾಣ ಮಾಡಿ ಈ ಎಂಟು ವಿದ್ಯಾರ್ಥಿ ನಿಲಯಗಳಲ್ಲಿ ಒಟ್ಟಾರೆ ಎಂಟುನೂರು ಮಕ್ಕಳು ಇವತ್ತು ವಿದ್ಯಾಭ್ಯಾಸ ಮಾಡಿಕೊಂಡು ಶಿಕ್ಷಣ ಪಡ್ಕೋತಾ ಇದ್ದೀರಾ. ಎಲ್ಲರೂ ಸ್ಕೂಲ್ಗೆ ಹೋಗ್ತಾ ಇದ್ದೀರಾ ತಾನೆ? ಹೋಗ್ತಾ ಇದ್ದೀರಾ? ಎಲ್ಲರೂ ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದ್ತಾ ಇದ್ದೀರಾ? ಚೆನ್ನಾಗೆಲ್ಲ ವಿದ್ಯಾಭ್ಯಾಸ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಹೊಸಕೋಟೆ ತಾಲೂಕಿಂದಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅವರು ಪ್ರತಿಭಾನ್ವಿತ ಮಗು ಹೊರಗೆ ಬರ್ಬೇಕು. ಹೊರಗೆ ಬರ್ತೀರಾ ತಾನೇ? ಆದ್ರಿಂದ ಇವತ್ತು ಸರ್ಕಾರ ಈ ಎಲ್ಲಾ ಸವಲತ್ತುಗಳನ್ನ ನಿಮಗೆ ಮಾಡಿಕೊಡ್ತಾ ಇದೆ. ಹಾಸ್ಟೆಲ್ ಅಲ್ಲಿ ಎಲ್ಲರಿಗೂ ಕೂಡ ಮೊಟ್ಟೆ ವ್ಯವಸ್ಥೆ ಆಗಿದೆಯಾ? ಹಾಲಿನ ವ್ಯವಸ್ಥೆ, ವಾರದಲ್ಲಿ ಸರಿ ಚಿಕನ್ ಸಿಗ್ತಾ ಇದೆಯಾ? ಸಿಗ್ತಾ ಇದೆ ತಾನೆ? ಈ ಎಲ್ಲಾ ವ್ಯವಸ್ಥೆಗಳನ್ನ ಇವತ್ತು ಸರ್ಕಾರದ ವತಿಯಿಂದ ನಮ್ಮ ಮಕ್ಕಳು ಬೆಳೆದ್ರೆ ಬರೀ ಬುದ್ಧಿಯನ್ನು ಬೆಳೆದ್ರೆ ಸಾಲದು, ದೇಹನೂ ಕೂಡ ಶರೀರನೂ ಕೂಡ ಚೆನ್ನಾಗಿ ಬೆಳಿಬೇಕು, ಮಕ್ಕಳು ದೈಹಿಕವಾಗಿ ಕೂಡ ಸದೃಢವಾಗಿರ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, healthy mind is the healthy body ಅಂತ ಹೇಳಿ. ಆರೋಗ್ಯದಾಯಕವಾದಂತ ಆಲೋಚನೆಗಳು ಬರ್ಬೇಕಂದ್ರೆ ದೈಹಿಕವಾಗಿ ಆರೋಗ್ಯವಾಗಿರ್ಬೇಕು ನಾವು ಅನ್ನೋಂತ ಒಂದು ನಿಟ್ಟಿನಲ್ಲಿ ಇವತ್ತು ಮಕ್ಕಳಿಗೆ ಬೇಕಾದಂತ ಎಲ್ಲಾ ಸೌಲಭ್ಯಗಳನ್ನು ಕೂಡ ಕಲ್ಪಿಸ್ಕೊಡುವಂತ ಕೆಲಸನ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಮೊನ್ನೆ ತಾನೇ ಬಂದು ಸಿದ್ದರಾಜು ಅವರು ನಮ್ಮ ಹತ್ರ ಎಡಿ ಅವರು ಬಂದು ಮನವಿ ಮಾಡಿ ಎಲ್ಲ ಈ ಒಂದು ವಿದ್ಯಾರ್ಥಿ ನಿಲಯಗಳಲ್ಲಿ ಮಕ್ಕಳಿಗೆ ಹಾಸಿಗೆಗಳ ವ್ಯವಸ್ಥೆ ಇರಲಿಲ್ಲ, ಬೆಡ್ಗಳ ವ್ಯವಸ್ಥೆ ಇರಲಿಲ್ಲ ಅಂತ ಮನವಿ ಮಾಡಿದಾಗ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಸರ್ ಅವರು ಪ್ರತಿ ಹಾಸ್ಟೆಲ್ಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ಐದು ಲಕ್ಷ ರೂಪಾಯಿಗಳನ್ನ ಬಿಡುಗಡೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಹೊಸ ಹಾಸಿಗೆಗಳ ವ್ಯವಸ್ಥೆಯನ್ನ ಕೂಡ ಇವತ್ತು ಸರ್ಕಾರದ ಕಡೆಯಿಂದ ಮಾಡಿಕೊಂಡಿದ್ದಾರೆ. ಆದ್ರಿಂದ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅವರ ಅಭಿನಂದನೆಗಳನ್ನ ಸಲ್ಲಿಸುವಂತ ಕೆಲಸ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ವೇಳೆ ಸರ್ಕಾರ ಇವತ್ತು ಸಾಕಷ್ಟು ಪ್ರಯತ್ನಗಳನ್ನ ಮಕ್ಕಳ ವಿದ್ಯಾಭ್ಯಾಸದ ಒಂದು ನಿಟ್ಟಿನಲ್ಲಿ ಇವತ್ತು ಆಗ್ತಾ ಇದೆ. ನಾನು ಇರ್ತಕ್ಕಂಥ ಹಾಸ್ಟೆಲ್ಗಳ ಪ್ರತಿಯೊಬ್ಬ ವಾರ್ಡ್ನಲ್ಲಿ ಮನವಿ ಮಾಡ್ಕೊಳ್ಳುವಂಥದ್ದು ಅಂದ್ರೆ, ಹತ್ತನೇ ತರಗತಿಯ ಪರೀಕ್ಷೆನ ಬರೆಯಕ್ಕೆ ಬಂದಂತ ಮಕ್ಕಳಿಗೆ ವಿಶೇಷವಾದಂತ ಗಮನನ ಹಾಸ್ಟೆಲ್ನಲ್ಲಿ ಹರಿಸಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಒತ್ತನ್ನ ಕೊಡ್ರಿ. ಯಾಕಂತಂದ್ರೆ ಒಬ್ಬ ತಂದೆ ತಾಯಿ ತಮ್ಮ ಮಕ್ಕಳನ್ನ ಒಂದು ವಿದ್ಯಾರ್ಥಿ ನಿಲಯಕ್ಕೆ ಕಳಿಸ್ಬೇಕು ಅಂತಂದ್ರೆ ಇವತ್ತು ಗ್ರಾಮಗಳಲ್ಲಿ ದಲಿತ ಕುಟುಂಬಗಳಿಂದ ಬಂದಂತವ್ರಿಗೆ ಭೂಮಿ ಅದೋ ಇಲ್ಲೋ ಗೊತ್ತಿಲ್ಲ, ಒಡವೆ ಚಿನ್ನ ಅದೇನೋ ಗೊತ್ತಿಲ್ಲ, ಆದ್ರೆ ಮನೆಯಲ್ಲಿರ್ತಕ್ಕಂಥ ಅವರ ಅತ್ಯಮೂಲ್ಯವಾದಂತ ಆಸ್ತಿನ, ಸ್ವತ್ತನ್ನ, ಸಂಪಾದನೆಗಳನ್ನ ಮಗುನ ನಮ್ ಕೈಗೆ ಅವರು ಕೊಡ್ತಾ ಇದಾರೆ. ಅವ್ರ ಮಕ್ಕಳನ್ನ ನಾವು ನಮ್ಮ ಮಕ್ಕಳ ತರ ನೋಡ್ಕೊಳ್ಳುವಂತ ಜವಾಬ್ದಾರಿ, ಕರ್ತವ್ಯ ನಮ್ದೆಲ್ಲರಿಗೂ ಕೂಡ ಇದೆ ಅಂತ ಈ ಸಂದರ್ಭದಲ್ಲಿ ಅವರ ಸಾಕಂತದ್ದು, ಅವ್ರನ್ನ ಬೆಳೆಸಂತದ್ದು, ಅವ್ರಿಗೆ ಬೇಕಾದಂತ ವಿಚಾರಗಳನ್ನ ಸರಿಯಾಗಿ ಕಲಿಸ್ಕೊಳ್ಳುವಂಥದ್ದನ್ನ ನಮ್ಮ ಒಂದು ವಸತಿ ನಿಲಯಗಳಲ್ಲಿ ಆಗಲಿ ಅಂತೇಳಿ ಇವತ್ತು ಸಿದ್ದರಾಮಯ್ಯ ಅವರು ಕೂಡ ವಿಶೇಷವಾದಂತ ಗಮನನ ಕೊಟ್ಟು, ಯಾಕಂದ್ರೆ ತಂದೆ ತಾಯಿಗಳು ಮಕ್ಕಳನ್ನ ಕಳ್ಸ್ಕೊಳ್ಬೇಕಂದ್ರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅವ್ರ ಮಕ್ಕಳನ್ನ ಮನೆಯಿಂದ ಇವತ್ತು ಸರ್ಕಾರ ಜವಾಬ್ದಾರಿಗೆ ಕಳ್ಸ್ಕೊಡ್ತಾ ಇದ್ದಾರೆ. ಆ ಮಕ್ಕಳನ್ನೆಲ್ಲ ಕೂಡ ನಮ್ಮ ಮಕ್ಕಳ ರೀತಿಯಲ್ಲಿ ವಿದ್ಯಾಭ್ಯಾಸ ಕೊಡಿಸಿ ಉತ್ತಮವಾದಂತ ಅಂಕಗಳು, ಮಾರ್ಕ್ಸ್ ತಲೆಗೆ ಮಾಡುವಂತ ಕೆಲಸನ ತಾವು ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಆಗ್ಬೇಕಂದ್ರೆ ನಿಜವಾಗ್ಲೂ ನನಗೂ ಒಂದ್ ಕಡೆ ಹೆಮ್ಮೆ ಆಗುತ್ತೆ. ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರ ಕಾಲದಲ್ಲಿ ಏನು ತಾಲೂಕು ಕಚೇರಿಯಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಒಂದು ಕೆಲಸ ಆಗಿತ್ತು. ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರು ಒದಗಿಸ್ಕೊಟ್ಟಂತ ಅನುದಾನದಲ್ಲಿ ಇವತ್ತು ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ತಾಲೂಕು ಕಚೇರಿಯಲ್ಲಿ ನಿಂತಿದೆ ಅಂತಂದ್ರೆ, ನನ್ನ ಒಂದು ಕಾಲದಲ್ಲಿ, ನನ್ನ ಒಂದು ಅವಧಿಯಲ್ಲಿ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಈ ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಅನಾವರಣ ಮಾಡುವಂತ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ ಅಂದ್ರೆ ನಿಜವಾಗ್ಲೂ ನಾನು ಈ ಒಂದು ಸಂದರ್ಭದಲ್ಲಿ ಹೆಮ್ಮೆ ಪಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯನಾಗುತ್ತೇನೆ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಭಾಗವಹಿಸಿದ್ದೀರಾ.
ಎಲ್ಲರಿಗೂ ಕೂಡ ಯಾರ್ಯಾರಿಗೆಲ್ಲ ಪ್ರತಿಭಾ ನಿಮ್ಮಲ್ಲಿ ಎಲ್ಲರಿಗೂ ಕೂಡ ಪುರಸ್ಕಾರ ಕೊಡುವಂತ ಕೆಲಸ ಮಾಡ್ತೀವಿ. ಕೆಳಗಡೆ ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಕೂಡ ಮಾಡ್ಕೊಟ್ಟಿದೆ. ತಾವೆಲ್ಲರೂ ಕೂಡ ಅದನ್ನ ಸೇವಿಸ್ಬೇಕು ಅಂತ ಹೇಳ್ತಾ, ಮಕ್ಕಳಲ್ಲಿ ನಾನು ನಿಮ್ಗೆ ಹೇಳಂತದ್ದು ಒಂದೇ, ಎಲ್ಲರೂ ಕೂಡ ಜೀವನದಲ್ಲಿ ಏನಾದ್ರೂ ಒಂದು ಗುರಿ ಇಟ್ಕೊಳ್ಳಿ. ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡು ವೇದಿಕೆನೇ ನೋಡಿ, ನೀವೇನಾದ್ರೂ ಆಗ್ಬೇಕು ಅನ್ನೋ ಒಂದು ಗುರಿ ಇರ್ಬೇಕು. ವಿದ್ಯಾಭ್ಯಾಸ ಮಾಡಿ ತಹಶೀಲ್ದಾರ್ ಆಗ್ಬೋದು, ಒಳ್ಳೆ ಶಿಕ್ಷಣ ಪಡ್ಕೊಂಡು ಇ ಒ ಆಗ್ಬೋದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗ್ಬೋದು, ಯೂನಿಫಾರ್ಮ್ ಹಾಕಂತ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ಬೋದು, ಏನಾದ್ರೂ ಆಗ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಳ್ಳಿ. ಅವೆಲ್ಲವನ್ನು ಜೊತೆಗೆ ಇನ್ನೂ ಮಾಡ್ಬೇಕು ಅಂತಂದ್ರೆ ವಿದ್ಯಾಭ್ಯಾಸ ಮಾಡಿ ರಾಜಕಾರಣಿ ಆಗಂತ ಗುರಿ ಕೂಡ ಇಟ್ಕೋಬಹುದು. ಬರೀ ಅಧಿಕಾರಿಗಳು ಮಾತ್ರ ಅಲ್ಲ, ರಾಜಕಾರಣ ಮಾಡಿಕೊಳ್ಳುವಂತಹ ಒಂದು ಗುರಿ ಕೂಡ ಇಟ್ಕೋಬಹುದು. ಆದ್ರೆ ಜೀವನದಲ್ಲಿ ಒಂದು ಗುರಿ ಇಟ್ಕೊಳ್ಳಿ, ಪ್ರತಿದಿನ ಆ ಗುರಿ ಕಡೆಗೆ ಏನಾದ್ರೂ ಒಂದು ಶ್ರಮ ಹಾಕಿ ಆ ಗುರಿನ ಸಾಧನೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನಾದ್ರೂ ಒಂದು ಮಕ್ಕಳಿಗೆ ಎಲ್ಲರಿಗೂ ನಾನು ಹೇಳುದು, ದಿನಕ್ಕೆ ಕನಿಷ್ಠ ಒಂದು ಪೇಜ್, ಒಂದು ಪ್ಯಾರಾಗ್ರಾಫ್, ಒಂದು ಪುಸ್ತಕ ಯಾವ್ದಾದ್ರು ಓದ್ಬೋದು. ಯಾವ್ದಾದ್ರು ಒಂದು ಬುಕ್ ನ ತಗೊಂಡು ದಿನಕ್ಕೆ ಒಂದು ಚಾಪ್ಟರ್ ಆದ್ರೂ ಓದಿ. ವಿದ್ಯಾಭ್ಯಾಸ ನೀವು ಗಳಿಸಿದ್ರೆ ಅದ್ ಯಾವಾಗ್ಲೂ ಕೂಡ ನಿಮ್ ಜೊತೆಗಿರ್ತದೆ. ಆಸ್ತಿನ, ಅಂತಸ್ತಿನ, ಐಶ್ವರ್ಯನ ಕಿತ್ಕೋಬಹುದು, ವಿದ್ಯೆನ ಯಾವಾಗಲೂ ನಿಮ್ ಕೈಯಿಂದ ಯಾರ ಕೈಯಿಂದಲೂ ಕಿತ್ಕೊಳ್ಳೋಕ್ ಸಾಧ್ಯ ಇಲ್ಲ. ಆದ್ರಿಂದ ಆದ್ರಿಂದ ಸಾಧ್ಯವಾದಷ್ಟು ವಿದ್ಯೆಯನ್ನ ಸಂಪಾದನೆ ಮಾಡ್ಕೊಳ್ಳುವಂತ ಕೆಲಸನ ಮಾಡ್ರಿ. ವಿದ್ಯೆಯನ್ನ ಸಂಪಾದನೆ ಮಾಡ್ಕೊಳ್ಳಿ, ಅದ್ರ ಪಾಡು ಅದು ಕಾಸು ನಿಮ್ಮನ್ನು ಉಳ್ಕೊಂಡು ಬರ್ತದೆ. ನೀವು ಕಾಸು ತಗೊಂಡು ಹೋದ್ರೆ ಸಿಕ್ಕದೋ ಇಲ್ಲೋ ಗೊತ್ತಿಲ್ಲ. ವಿದ್ಯೆ ಸಂಪಾದನೆ ಮಾಡ್ರಿ, ಬುದ್ಧಿ ಸಂಪಾದನೆ ಮಾಡ್ರಿ, ಗುರುಗಳನ್ನ ಸಂಪಾದನೆ ಮಾಡ್ರಿ, ಕಾಸು ನಿಮ್ಮ ಅದ್ರ ಪಾಡಾಗಿ ಕಾಸು ನಿಮ್ಮನ್ನು ಹುಡ್ಕೊಂಡು ಬರ್ತದೆ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆ ಮಾಡಿಕೊಂಡು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಎಲ್ಲ ಸೀರಿಯಲ್ಗಳು ನೋಡ್ತಾರ. ಆಯ್ತು, ಆಯ್ತು, ಆಯ್ತು.